ಇವತ್ತು ನಾವು ಅಮೂಲ್ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿ ನಾನು ಒಂದು ಸಿಹಿಯನ್ನು ಮಾಡೋಣ ಅಂತ ತಿಳ್ಕೊಂಡಿದ್ದೀನಿ. ಮೇಯ್ನ್ ಅಮೂಲ್ ಪ್ರಾಡಕ್ಟ್ಸು, ಅಮೂಲ್ ಹಾಲು, Amul paneer, Amul cow ghee, Amul fresh cream, Amul condensed milk. So ಇಷ್ಟು ಪ್ರಾಡಕ್ಟ್ಸ್ ಇದೆ, ಇನ್ನೂ ತುಂಬ ಇದೆ. ನಾನು ಇದನ್ನು ಹಾಲನ್ನು ಯೂಸ್ ಮಾಡಿ ಒಂದು ಸಿಹಿಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಹಾಲನ್ನ ಕಾಯಿಸ್ತೀನಿ. ಅಮೂಲ್ ಹಾಲು ಕಟ್ ಮಾಡ್ತಾ ಇದ್ದೀನಿ. ಬಾದಾಮಿ ಪಾಯಸ ಮಾಡುತ್ತೇನೆ. ಮೊದಲು ಹಾಲನ್ನ ಕಾಯಿಸ್ತೀನಿ. ಇವಾಗ ಬಾದಾಮಿ ಪಾಯಸಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೇನೆ. ಬಾದಾಮಿನ ಮೊದಲೇ ಒಂದು 3 ಅವರ್ಸ್ ಅಷ್ಟು, 3 ಗಂಟೆಗಳ ಕಾಲ ಬಿಸಿನೀರಿನಲ್ಲಿ ನೆನೆಸಿ ಮತ್ತು ಇದರ ಸಿಪ್ಪೆ ತೆಗೆದು ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ಬಾದಾಮಿನ. ನಂತರ ಅದಕ್ಕೆ ಬೇಕಾಗಿರುವ ಎಲ್ಲ ಪದಾರ್ಥಗಳನ್ನು ನಾನು ತಿಳಿಸ್ಕೊಡುತ್ತೀನಿ. ಮೇಯ್ನು ಹಾಲು, ನಂತರ ತುಪ್ಪ, ನಂತರ ದ್ರಾಕ್ಷಿ ಗೋಡಂಬಿ, ಶಾವಿಗೆ ಸ್ವಲ್ಪ, ಸಕ್ಕರೆ ನೋಡಿಕೊಂಡು, ಏಲಕ್ಕಿ ಪೌಡರ್ ಸ್ವಲ್ಪ, ಮತ್ತು ಬಾದಾಮಿ ಸ್ವಲ್ಪ, ಪಿಸ್ತಾ ಸ್ವಲ್ಪ, ಅಲಂಕಾರಕ್ಕೆ ಸ್ವಲ್ಪ ಅಷ್ಟೇ. ಈಗ ತುಪ್ಪನ, ಅಮೂಲ್ ಅವರ ತುಪ್ಪನ ಸ್ವಲ್ಪ ಹಾಕಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ತೀನಿ. ಈ ಅಮೂಲ್ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸ್ವೀಟ್ ಪದಾರ್ಥಕ್ಕೂ ನಾನು ಬಳಸುತ್ತೇನೆ. ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಳ್ಳೋಣ. ಹಾಲಿನಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಮತ್ತು ಎಲ್ಲ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಡೈಲಿ ಬೆಳಗ್ಗೆ ಒಂದು ಗ್ಲಾಸ್, ನೈಟ್ ಒಂದು ಗ್ಲಾಸ್ ಕೊಟ್ಟರೆ ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ಕ್ಯಾಲ್ಶಿಯಂ ಸಿಗುತ್ತೆ ಮತ್ತು ಆರೋಗ್ಯವಂತರಾಗಿರ್ತೀವಿ ನಾವು. ಡ್ರೈ ಫ್ರೂಟ್ಸ್ನ ನಾನು ತೆಗೆದು ತೆಗೆದು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಒಂದು ಬೌಲ್ಗೆ. ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ತೀನಿ, ಚೆನ್ನಾಗಿರುತ್ತೆ. ಈ ಹಾಲು ಶಾವಿಗೆಯಲ್ಲಿ ಹಾಕಿ ಶಾವಿಗೆನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ.
ಬಾದಾಮಿ ಪೇಸ್ಟ್ ನಾವು ಮೊದಲೇ 3 ಗಂಟೆಗಳ ಕಾಲ ಬಿಸಿನೀರಲ್ಲಿ ನೆನೆ ಹಾಕಿ ಸಿಪ್ಪೆ ತೆಗೆದಿರೋದು ಇದು. ಸಿಪ್ಪೆ ತೆಗೆದು ಮತ್ತೆ ಪೇಸ್ಟ್ ಮಾಡ್ಕೊಂಡಿರೋದು. ಇವಾಗ ಬಾದಾಮಿ ಪೇಸ್ಟ್ನ ಇದಕ್ಕೆ ಹಾಕಬೇಕು. ಸ್ವಲ್ಪ ಫ್ಲೇಮಲ್ಲಿ ಬೇಯಿಸಬೇಕು. ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಕಪ್ ಅಷ್ಟು ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏಲಕ್ಕಿ ಪೌಡರ್ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಖೀರ್, ಬಾದಾಮಿ ಪಾಯಸ, ಬಾದಾಮಿ ಖೀರ್ ನಾವು ಈ ಥರ ಮಾಡ್ಕೋಬೋದು ಸುಲಭವಾಗಿ. ಇಲ್ಲಿ ನಾವು ಮೊದಲೇ ಹುರಿದಿಟ್ಕೊಂಡಿದ್ದೀವಲ್ವ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ, ಇದನ್ನು ಹಾಕೋದು. ಮಿಕ್ಸ್ ಮಾಡೋಣ. ಈಗ ಆಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಇದಕ್ಕೆ ಇಡ್ತೀನಿ. ಬಾದಾಮಿ ಖೀರ್. ಬಾದಾಮಿ ಪಾಯಸ ರೆಡಿಯಾಗಿದೆ. ದೇವರಿಗೆ ನೈವೇದ್ಯ ಮಾಡುತ್ತೇನೆ.